ಸ್ನೇಹಿತರೆ ನಮಸ್ಕಾರ, ಹಲಸಿನ ಮನೆ ಯೂಟ್ಯೂಬ್ ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು ಕೊಡ್ತ್ಕಣಿಲಿದ್ದೀನಿ. ಯುವಶಕ್ತಿ ಬಳಗದವರು ಗುರಿಕಾಯಿ ವಿಶೇಷ ಆಚರಣೆಯನ್ನು ಏರ್ಪಡಿಸಿದ್ದಾರೆ. ಬನ್ನಿ ಸ್ನೇಹಿತರೆ, ಈ ಆಚರಣೆಯನ್ನು ಯಾಕೆ ಸ್ಟಾರ್ಟ್ ಮಾಡಿದ್ರು ಅಂತ ಕೇಳೋಣ.
ನಮಸ್ಕಾರ ಎಲ್ಲರಿಗೂ. ಹಲಸಿನಮನೆ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋರಿಗೆಲ್ಲ ಯುವಶಕ್ತಿ ಬಳಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಈಗಾಗಲೇ ಯುವಶಕ್ತಿ ಬಳಗದ ಹಳೆ ವಿಡಿಯೋನ, ಲಗೋರಿಯ ವಿಡಿಯೋನ ನೀವು ನೋಡಿರ್ಬೋದು. ಇವತ್ತು ಯುವಶಕ್ತಿ ಬಳಗ ಕೈ ಹಾಕಿರುವಂಥದ್ದು ಒಂದು ಗುರಿಕಾಯಿ ಅಪ್ಪಟ ಮನೋರಂಜನೆ ಆಟ. ಇದು ಇದು ಇತ್ತೀಚಿನ ಆಟ ಅಲ್ಲ ಅಲ್ಲ ಇದು ಬಹಳ ಹಳೆ ಕಾಲದ ಆಟ. ಸೊ ಕೇವಲ ಮನೋರಂಜನೆಗಾಗಷ್ಟೇ, ಇದರಿಂದ ಯಾರಿಗೂ ಯಾವುದೇ ಲಾಭ ಆ ರೀತಿಯಾದಂಥ ಉದ್ದೇಶ ಇಟ್ಕೊಂಡು ಮಾಡಿರುವಂಥದ್ದು ಅಲ್ಲೇ ಅಲ್ಲ. ಇದು ಅಪ್ಪಟ ಮನೋರಂಜನೆಗಾಗಿ ಊರವರೆಲ್ಲ ಸೇರ್ಕೊಂಡು ದೀಪಾವಳಿ ಹಬ್ಬದ ಟೈಮಲ್ಲಿ ಆಡುವಂಥ ಆಟ. ಸುಮಾರು ಹೆಚ್ಚು ಕಮ್ಮಿ ಎಲ್ಲ ಊರಲ್ಲೂ ಇದನ್ನ ಆಡ್ತಿದ್ರು. ಈಗೀಗ ಎಲ್ಲರೂ ಹೊರಗಡೆ ಹೋಗಿರೋದ್ರಿಂದ ಮತ್ತೆ ಅವರಿಗೆ ಅದಕ್ಕಿಂತ ಆಸಕ್ತಿ ಕಡಿಮೆ ಆಗಿರೋದ್ರಿಂದ ಬಿಟ್ಟಿರ್ಬೋದಷ್ಟೇ. ಅದನ್ನ ನಾವು ಇನ್ನಷ್ಟು ಅವರಿಗೆ ಆಸಕ್ತಿ ಬರೋ ಥರ ಮಾಡಬೇಕು, ಹೊರಗಿದ್ದವರಿಗೆ ಇದು ಪರಿಚಯ ಆಗಬೇಕು ಅನ್ನೋ ಕಾರಣಕ್ಕಷ್ಟೇ ಇದನ್ನು ಮಾಡಿರೋದು. ಸೊ ಇವತ್ತು ನಾವು ನಡೆಸ್ತಾ ಇರುವಂಥದ್ದು ಗುರಿಕಾಯಿ. ಇದಕ್ಕೆ ಇತಿಹಾಸ ಎಷ್ಟು ವರ್ಷದಿಂದ ಇದೆ, ಯಾವಾಗ ಶುರು ಮಾಡಿದ್ರು ಅನ್ನೋಂಥದ್ದೆಲ್ಲ ಮಾಹಿತಿ ಇಲ್ಲ. ಬಟ್ ಇದು ಪ ಅಪ್ಪಟ ಗ್ರಾಮೀಣ ಆಟ, ಬಹಳ ಹಳೆ ಕಾಲದಿಂದ ನಡ್ಕೊಂಡು ಬಂದಿರುವಂಥದ್ದು. ಹಾಗಾಗಿ ಇವತ್ತಿನ ಹುಡುಗರಿಗೂ ಕೂಡ ಇದರ ಪರಿಚಯ ಇರಬೇಕು. ಹಾಗಾಗಿ ಎಲ್ಲ ಹಳಬರು ಬಂದಿದ್ದಾರೆ, ಅವರೆಲ್ಲ ಆಟವನ್ನ ಎಲ್ಲ ಹುಡುಗರಿಗೆ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದಾರೆ. ಬನ್ನಿ, ನೀವೇ ಈಗ ಆ ಆಟನ ಹೇಗೆ ಆಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ಬೋದು.
ನೋಡಿ ಆಟ ಯಾವ ರೀತಿ ನಡೀತಾ ಇದೆ ಅಂತ. ಯುವಶಕ್ತಿ ಬಳಗದವರು ಇದೇ ರೀತಿಯಾದಂಥ ವಿಶೇಷವಾದಂಥ ಆಚರಣೆಗಳು, ಆಟಗಳನ್ನು ನಡೆಸ್ತಾ ಇರ್ತಾರೆ. Okay okay.
Halasinamane YouTube ಚಾನಲ್ನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಅದರ ಜೊತೆಗೆ ಯಾವ ಊರಿಂದ ಈ ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ.
ಎಷ್ಟು ರೂಪಾಯಿ ಒಂದು ಕಾಯಿ? ಹತ್ತಾ?
ಕಾಯ್ ಹೋಗಿರ. ಒಂದ್ ನಿಮಿಷ ಆಗಿದೆ.
ನಮ್ಮ ಬಾಸ್ ಒಬ್ಬರು ಗುರಿ ಕಾಯಿ ಒಗಿಲಿಕ್ಕೆ ಹೋಗಿದ್ರು, ಅವ್ರ ಹತ್ರ ಗುರಿ ಇಡ್ಲಿಕ್ಕೆ ಆಗಲಿಲ್ಲ. ಆ ಬಾಸ್ ಯಾರೂ ಅಲ್ಲ, ಅದು ನಾನೇ.
ನನ್ನ ಹೆಸರು ರಾಕೇಶ್ ಹೇಳಿ. ನಾನು ಯುವಶಕ್ತಿ ಬಳಗ ಕೊಡ್ತಗಣಿ ಅವರ ಮೆಂಬರ್ ಕೂಡ ಹೌದು. ನಂದು ಇಲ್ಲೇ ತಾರ್ಗೋಡು. ಈ ಯುವಶಕ್ತಿ ಬಳಗ ಕೊಡ್ತಗಣಿಯವರು ಕಳೆದ ನಾಲ್ಕು ವರ್ಷಗಳಿಂದ ಲಗೋರಿ ಟೂರ್ನಿಮೆಂಟ್ ಮಾಡ್ತಾ ಇದ್ದಾರೆ. ಫೆಬ್ರವರಿ ಮಾರ್ಚ್ ಟೈಮಲ್ಲಿ ಲಗೋರಿ ಟೂರ್ನಿಮೆಂಟ್ ಆಗುತ್ತೆ. ಹಾಗೆ ಈ ವರ್ಷ ಪ್ರಥಮ ಪ್ರಯತ್ನವಾಗಿ ಗುರಿಕಾಯಿ ಪ್ರಯೋಗವನ್ನ ಮಾಡ್ತಾ ಇದ್ದೇವೆ. ನಿನ್ನೆ ದೀಪಾವಳಿ ಆಗಿದೆ. ಆ, ಗ್ರಾಮೀಣ ಆಟದಲ್ಲಿ ಈ ಲಗೋರಿ ಮತ್ತೆ ಗುರಿಕಾಯಿ, ಟಗರ್ಗಾಯಿ, ಅದರಲ್ಲಿ ಈ ಗುರಿಕಾಯಿ ಕೂಡ ಒಂದು. ಈ ಹಬ್ಬದ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಸಣ್ಣ ಕಾಯನ್ನ ಇಟ್ಟು ಗುರಿಕಾಯಿ ಅಂತ ಮಾಡ್ತೀವಿ. ಇಲ್ಲಿ ಕೈಗೆ ಎರಡು ರೂಪಾಯಿ ಅಂತ ಮಾಡಿದೀವಿ. ಕಾಯನ್ನ ಯಾರು ಬೇಕಾದ್ರೂ ಇಡ್ಬೋದು. ಇಲ್ಲಿ ಕಮಿಟಿಯಿಂದನೂ ಕಾಯನ್ನ ಕೊಡ್ತಾ ಇದ್ದೇವೆ. ಈಗಾಗಲೇ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಆಲ್ರೆಡಿ ಬಂದು ಹೋಗಿದ್ದಾರೆ. ಈಗ ಕೂಡ ಆಟ ನಡೀತಾ ಇದೆ. ಸಮಯ ಆರು ಯೋ- ಆರೂವರೆ ಆಗ್ತಾ ಬಂತು, ಕಪ್ಪಾಗ್ತಾ ಬಂತು. ಆಲ್ರೆಡಿ ಮೂರು ಗಂಟೆಯಿಂದನೇ ಶುರುವಾಗಿದೆ. ತುಂಬಾ ಜನ ಬಂದು ಹೋಗಿದ್ದಾರೆ. ಆ, ಇದೇ ರೀತಿ ಮುಂದಿನ ದಿನಗಳಲ್ಲೂ ಆ, ಹೆಚ್ಚಿಗೆ ಜನ ಬಂದು ಪ್ರೋತ್ಸಾಹಿಸಬೇಕು ನಮಗೆ ಅಂತ ನಾವು ಕೇಳ್ಕೊಳ್ತೇವೆ.
Thank you. ಹಾ, ಆಪಲ್ ಬೈಯಲ್ಲ, ಬಟ್ ಆದ್ರೂ ಹೇಳ್ದೆ.
ಈ ಹುರುಪ್ ಬರ್ಬೇಕಿತ್ತಲೇ, ಈ ಹುರುಪ್ ಅವಾಗೆ ಬಂದಿದ್ರು ನೋಡು.
ಚೆನ್ನಾಗಿ ಹೊಡಿತೀವಿ ನಾವು.
ಹ್ಮ್ ಅವ್ನು ಬಹಳ ಹುರುಪ್ ಆಗಿದ್ದಲ್ಲ.
ಎಷ್ಟು ಕಾಯಿ ಹೊಡೆದವ? ನಂದಿದ್ದು ಇದ್ದಿದ್ ಮರ್ಯಾದಿನೂ ಹೋಗಿದೆ ಇದ್ರೆ ಅಡಿಲಾಗಿತ್ತು, ಒಂದ್ ಹೊಡೆದಿಲ್ಲ.
ಮೇಲೆ ಆ ಕಾಯಿ ಅಂದ ಐವತ್ತು ರೂಪಾಯಿಗಿಂತ ಮೇಲೆ ಆ ಕಾಯಿ ಹೋಗಂಗೆ ಕೊಡೋದು ಬೇಡ. ನೀವು ಹೇಳದು ಹೇಳ್ಬೇಡ. ಐವತ್ತು ರೂಪಾಯಿಂದ ಒಬ್ಬನೇ ಕಾಯಿ ಇಟ್ಕೊಂಡು ಹೊಡೆದ್ಬಿಡು, ಜಪ್ ಹೊಡೆದ್ಬಿಡು. ಹೊಡಿರ ಹೊಡಿರ, ಮುಂದೆ ಇಟ್ಟಾರ ಅವರೇ, ಮುಂದೆ ಇಟ್ಟಾರ ಹೊಡಿರಿ. ಇಲ್ಲ ಇಲ್ಲ ಹೊಡಿರ ಹೊಡಿರ, ಅದಕ್ಕೆ ಹೊಡಿರ, ಮುಂದಿಟ್ಟಾರ ಹೊಡಿರಿ.
<laughs>
ಹಾ ಹೊಡ್ತು ಹೊಡ್ತು ಹೊಡ್ತು, ನೀರ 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 ಹೊಡ್ತು ಹೊಡ್ತು, ಹೊಡಿ ಹೊಡಿ ಹೊಡಿ, ಅಲ್ಲೇ ಹೊಡಿ ಅಲ್ಲೇ ಹೊಡಿ ಅಲ್ಲೇ ಹೊಡಿ ಅಲ್ಲೇ ಹೊಡಿ. ಹಾ ಪಟಾಕಿ ತರ್ಸ್ಬೇಕ.
ನಮಸ್ಕಾರ, ನನ್ನ ಹೆಸರು ಅಜಯ್ ಹೆಗಡೆ. ಇದು ಗುರಿಗಾಯಿ ಅಂತ ಆಟ, ಅತ್ಯಂತ ಅತ್ಯಂತ ಹಳೆಯದಾದಂತಹ ಆಟ.
ಹಾಂ ಸರ್,
ದೀಪಾವಳಿ ಹಬ್ಬದ ಮರುದಿನ ಆಡುವಂತಹ ಆಟ. ಇದನ್ನು ನೋಡಿ, ಅಲ್ಲಿ ನೋಡಿ ಕಲ್ಲನ್ನು ಒಗಿತಾರೆ. ಕಾಯಿ ಸಣ್ಣದಾಗಿರುತ್ತೆ, ಆ ಕಾಯಿಗೆ ಗುರಿ ಇಟ್ಟು ಒಗೆಯುವುದು ಗುರಿಗಾಯಿ. ಅತ್ಯಂತ ಚೆನ್ನಾಗಿರ್ತಕ್ಕಂಥ ಆಟ.
ಎಷ್ಟು ಜನ ಬಂದಿದ್ರು ಇವಾಗ ನಿಮ್ಮ ಆಟಕ್ಕೆ?
ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಜನ ಲೆಕ್ಕ ಆಗಿದ್ರು.
ಹ್ಮ್
ಈಗ ಸುಮಾರು ಜನ ಹೋದ್ರು, ಸಮಯ ಆಯ್ತಲ್ಲ, ಜನ ಹೋದ್ರು.
ಹ್ಮ್
ತುಂಬ ಚೆನ್ನಾಗಿ ಆಗುತ್ತೆ, ಮನಮೋಹಕವಾದಂತಹ ಆಟ. ಆಟ ಆಡ್ಲಿಕ್ಕೂ ಉತ್ಸಾಹ, ಆಟದಿಂದ ಕಾಯಿ ಇಟ್ಟು ಕಳ್ಕೊಳ್ಳಿಕ್ಕೂ ಉತ್ಸಾಹ. ಕಾಯಿ ಇಟ್ಟಲ್ಲಿ ಕಳ್ಕೊಳ್ಳೋದು ಅಂತ ಅಲ್ಲ, ಇಟ್ಟಲ್ಲಿ ಆದಾಯವೂ ಆಗುತ್ತೆ. ಇಲ್ಲಿ ನಾವು ರೂಲ್ಸ್ ಏನು ಇಟ್ಕೊಂಡಿದ್ದೇವೆ ಅಂತ ಅಂದ್ರೆ, ಒಂದು ಸುಮಾರು ಒಂದು ಮೂವತ್ತು ಹೆಜ್ಜೆಗಳ ಅಂತರವನ್ನು ತಗೊಂಡು ಅಲ್ಲಿ ಕಾಯಿ ಇಟ್ಕೊಂಡು ಗೆರೆಯನ್ನು ಹಾಕೊಂಡು ಗೆರೆಯಿಂದ ಒಗೆಯೋದು. ಅಲ್ಲಿ ಕಾಯಿ ಚಿಕ್ಕದಾದಂತಹ ಕಾಯಿ ಅಥವಾ ಕಾಯಿ ಇಡುವವನ ಇಡುವವನ ಉತ್ಸಾಹದ ಮೇಲೆಗೆ ಅವನು ಯಾವ ಸೈಜಿನ ಕಾಯಿ ಇಡ್ತಾನೋ ಆ ಸೈಜಿನ ಕಾಯಿ ಅಲ್ಲಿ ಕಾಯಿಗೆ ಒಗೆಯೋದು. ಗುರಿಗಾಯಿ ಒಂದು ಕೈಗೆ ಒಂದು ಬಾರಿ ಕಲ್ಲು ಒಗಿಲಿಕ್ಕೆ ಎರಡು ರೂಪಾಯಿ.
ಹ್ಮ್
ಅತ್ಯಂತ ಚೆನ್ನಾಗಾಗುತ್ತೆ. ಯಾರು ಹೈಯೆಸ್ಟ್ ಒಗಿತಾರೆ, ಯಾರು ಹೆಚ್ಚಿಗೆ ಗೆಲ್ತಾರೋ ಅವ್ರಿಗೆ ಮೆಡಲ್ ಇದೆಯಂತೆ. ನೋಡಬೇಕು ಏನು ಮಾಡ್ತಾರೆ ಅಂತ.
ಓಕೆ ಓಕೆ.
ಧನ್ಯವಾದಗಳು.
ಹ್ಮ್ ನೋಡಿ, ಇಲ್ಲಿ ಹೆಸರೆಲ್ಲ ಬರೆದಿದ್ದಾರೆ. ಮತ್ತೆ ಹೇಗೆ ಅನಿಸ್ತಾ ಇದೆ ನಿಮ್ಮಲ್ಲಿ ಈ ತರ ಆಟ ನಡೆಸ್ತಾ ಇರೋದಕ್ಕೆ?
ಆನಂದ.
ಯುವಶಕ್ತಿ.